ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರು ಸದಾ ಹೇಳ್ತಾ ಇದ್ರು, ನಾನು ಪ್ರತಿಯೊಬ್ಬರನ್ನ ಸಮಾನ ದೃಷ್ಟಿಯಿಂದ ಅವಲೋಕಿಸುತ್ತೇನೆ. ಅನೇಕ ಜನರು ಬೇರೆ ಬೇರೆ ಉದ್ದೇಶ ಮತ್ತು ಅಗತ್ಯಗಳೊಂದಿಗೆ ನನ್ನ ದರ್ಬಾರಿಗೆ ಸದಾ ಬರ್ತಾನೆ ಇರ್ತಾರೆ. ಇಲ್ಲಿರುವ ಜನರು ಕೂಡ ಭಿನ್ನ ಭಿನ್ನವಾದ ಅಭಿಪ್ರಾಯಗಳನ್ನು ಹೊಂದಿ ವಿಭಿನ್ನರಾಗಿದ್ದಾರೆ. ಭಿನ್ನ ಭಿನ್ನವಾದ ಅಭಿಪ್ರಾಯಗಳನ್ನು ಹೊಂದಿ ವಿಭಿನ್ನವಾಗಿರುತ್ತಾರೆ. ಕೆಲವರು ದೇವರಲ್ಲಿ ಭಕ್ತಿಯನ್ನು ಹೊಂದಿರುತ್ತಾರೆ, ಮತ್ತೆ ಕೆಲವರು ಜ್ಞಾನೋದಯ ಮತ್ತು ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಹಂಬಲಿಸುತ್ತಿರುತ್ತಾರೆ. ಇನ್ನೂ ಕೆಲವರು ಸಂಪತ್ತು, ಆರೋಗ್ಯ ಮತ್ತು ಸಂತಾನವನ್ನರಸಿ ನನ್ನ ಬಳಿ ಬರುತ್ತಾರೆ. ಇನ್ನೂ ಕೆಲವು ಧೂರ್ತರು ನನ್ನನ್ನರಸಿ ಬರುತ್ತಾರೆ. ಆದಾಗ್ಯೂ ನಾನು ಪ್ರತಿಯೊಬ್ಬರನ್ನು ಸಮಾನ ದೃಷ್ಟಿಯಿಂದ ಅವಲೋಕಿಸುತ್ತೇನೆ ಎಂದು saibaba ಸದಾ ಹೇಳ್ತಾನೆ ಇದ್ರು ಸ್ನೇಹಿತರೆ. ಒಂದು ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿಯಲ್ಲಿ ಒಮ್ಮೆ ಕೆಲವು ಭಕ್ತರು ಒಡಗೂಡಿ ನಾಮ ಸಪ್ತಾಹವನ್ನು ಹಮ್ಮಿಕೊಂಡಿರ್ತಾರೆ. ಒಂದು ವಾರದ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಲುವಾಗಿ ಭಕ್ತರು ತಂಡೋಪತಂಡವಾಗಿ ಹರಿದು ಬಂದದ್ದರಿಂದ ದ್ವಾರಕಾಮಾಯಿಯು ತುಂಬಿ ತುಳುಕಾಡ್ತಾ ಇರುತ್ತೆ. ಅಂತೆಯೇ ಸಾವಿತ್ರಿಬಾಯಿ ತೊಂಡಲ್ಕರ್ ಮತ್ತು ಬಾಬಾ ಸಾಹೇಬ ತರ್ಕಡ್ ಅವರು ಸಹ ಅಲ್ಲಿ ಉಪಸ್ಥಿತರಿರ್ತಾರೆ. ಆಗ ಬಾಬಾ ಶಾಂತ ಚಿತ್ತದಿಂದ ಶ್ಯಾಮ ಅವರನ್ನು ಉದ್ದೇಶಿಸಿ, ಶ್ಯಾಮ, ಸಭಾಮಂಟಪದ ಗೋಡೆಗೆ ಒರಗಿಕೊಂಡು ವ್ಯಕ್ತಿಯೊಬ್ಬನು ಕುಳಿತುಕೊಂಡಿದ್ದಾನೆ, ಹೋಗಿ ನೋಡು, ಅವನು ನನ್ನ ದರ್ಶನಾರ್ಥಿಯಾಗಿ ಬಂದಿದ್ದಾನೆ, ಈ ಕೂಡಲೇ ಹೋಗಿ ಅವನನ್ನು ನನ್ನ ಬಳಿಗೆ ಕರೆದುಕೊಂಡು ಬಾ ಅಂತ ಶಾಂತವಾಗಿ ಹೇಳ್ತಾರೆ. ಬಾಬಾರವರು ಆಜ್ಞಾಪಿಸಿದ ಮೇಲೆ ಶ್ಯಾಮ ಅವರು ಅವರ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸೇ ಪಾಲಿಸ್ತಾರೆ ಸ್ನೇಹಿತರೆ. ಯಾಕಂದರೆ ಬಾಬಾರವರ ಮೇಲೆ ಅವರಿಗೆ ಅಷ್ಟು ದೃಢವಾದ ಭಕ್ತಿ ಇರುತ್ತೆ. ಹಾಗಾಗಿ ಅವರು ಬಾಬಾರವರು ನುಡಿದಂತೆಯೇ ಹೋಗಿ ನೋಡಿದಾಗ ನಿಜವಾಗಿಯೂ ವ್ಯಕ್ತಿಯೊಬ್ಬರು ದ್ವಾರಕಾಮಾಯಿಯ ಗೋಡೆಗೆ ಒರಗಿಕೊಂಡು ಕುಳಿತಿರ್ತಾರೆ. ಆದರೆ ಅವರ ಪರಿಸ್ಥಿತಿ ಬಹಳ ಕೆಟ್ಟದಾಗಿರುತ್ತೆ. ಆ ವ್ಯಕ್ತಿ ಹೆಚ್ಚು ವಯಸ್ಸಾದವನಂತೆ ಕಾಣ್ತಾ ಇರಲ್ಲ, ಆದರೆ ಅವನ ಕೈಗಳು ನಡುಗ್ತಾ ಇರ್ತವೆ ಮತ್ತು ತಲೆ ಅಲುಗಾಡ್ತಾ ಇರುತ್ತೆ. ಅವನ ಬಾಯಿಯಿಂದ ಒಂದೇ ಸಮನೆ ಜೊಲ್ಲು ಸುರಿಯುತ್ತಿತ್ತು. ಅವನ ದೇಹದ ಮೇಲೆಲ್ಲ ಗುಳ್ಳೆಗಳು ಎದ್ದಿದ್ದು ಅಲ್ಲಿಂದ ಕೀವು ಹೊರ ಬರ್ತಾ ಇತ್ತು. ಕೆಲವು ಗುಳ್ಳೆಗಳು ಒಡೆದು ಅದರ ಒಳಗೆ ಹುಳುಗಳು ತುಂಬಿಕೊಂಡಿದ್ದವು. ಅವನ ಎದೆಯ ಭಾಗದಲ್ಲಿ ನೊಣಗಳು ತುಂಬಿಕೊಂಡಿದ್ದವು. ಅವನು ಧರಿಸಿದ್ದ ಹರಕು ಬಟ್ಟೆಗಳು ಬಹಳ ಕೊಳಕಾಗಿದ್ದವು. ಒಟ್ಟಿನಲ್ಲಿ ಹೇಳಬೇಕೆಂದರೆ ಬಳಿಯಿಂದ ದುರ್ವಾಸನೆ ಬರುತ್ತಿದ್ದು ವಾಕರಿಕೆ ತರಿಸುವಂತಿತ್ತು. ಆದರೆ ಶ್ಯಾಮ ಅವರು ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಆ ವ್ಯಕ್ತಿಯನ್ನ ತಮ್ಮ ಕೈಯಿಂದ ಹಿಡಿದುಕೊಂಡು ಬಾಬಾರವರ ಬಳಿಗೆ ಕರೆದುಕೊಂಡು ಬಂದರು. ಸ್ನೇಹಿತರೆ, ಅಂದರೆ ಶ್ಯಾಮಾರವರು ಬಾಬಾರವರ ಆಜ್ಞೆಯನ್ನು ಎಷ್ಟು ಶ್ರದ್ಧೆ ಇಟ್ಟು ನಂಬಿಕೆಯಿಂದ ವಿಶ್ವಾಸವಿಟ್ಟು ಪರಿಪಾಲನೆ ಮಾಡ್ತಾ ಇದ್ರು ಅಂದರೆ, ಅವರೇ ದೇವರು, ದೇವರೇ ಹೇಳ್ತಾ ಇರಬೇಕಾದ್ರೆ ಆ ಕೆಲಸವನ್ನು ನಾನು ಶ್ರದ್ಧೆಯಿಂದ ಮಾಡಬೇಕು ಅನ್ನೋ ಒಂದು ಸೇವಾ ಮನೋಭಾವನೆಯನ್ನು ಶ್ಯಾಮ ಅವರು ಹೊಂದಿದ್ರು ಸ್ನೇಹಿತರೆ. ಹಾಗಾಗಿ ಬಾಬಾರವರು ಹೇಳಿದ ಯಾವುದೇ ಕೆಲಸ ಆಗಲಿ ಅವರು ಶ್ರದ್ಧೆಯಿಂದ ತಲೆ ಮೇಲೆ ಹೊತ್ತು ಆ ಕೆಲಸವನ್ನು ಮಾಡ್ತಾಯಿದ್ರು. ಹೀಗೆ ಆ ವ್ಯಕ್ತಿಯನ್ನು ಬಾಬಾರವರ ಬಳಿಗೆ ಕರೆದುಕೊಂಡು ಬರ್ತಾರೆ ಶ್ಯಾಮ ಅವರು. ಬಾಬಾ ಅವರ ಬಳಿಗೆ ಬರುತ್ತಿದ್ದಂತೆ ಆ ವ್ಯಕ್ತಿ ಬಾಬಾ ಅವರ ಪಾದ ಕಮಲಗಳಿಗೆ ಬಿದ್ದು ಶರಣಾಗ್ಬಿಡ್ತಾನೆ ಮತ್ತು ಅವನ ಕಣ್ಣುಗಳಿಂದ ಧಾರಾಕಾರವಾಗಿ ಆನಂದ ಬಾಷ್ಪವು ಸುರಿತಾ ಇರುತ್ತೆ. ಬಾಬಾ ತಮ್ಮ ಅನುಗ್ರಹಪೂರ್ವಕ ಹಸ್ತಗಳನ್ನು ಆ ವ್ಯಕ್ತಿಯ ತಲೆಯ ಮೇಲೆ ಇರಿಸುತ್ತಾ ಅವನನ್ನು ಉದ್ದೇಶಿಸಿ, ಬಾವು, ನನಗಾಗಿ ನೀನು ಏನನ್ನ ತಂದಿದ್ದೀಯಾ ಎಂದು ಪ್ರಶ್ನಿಸ್ತಾರೆ. ಬಾಬಾ ಅವರ ಮಾತುಗಳನ್ನು ಕೇಳಿ ಆ ಕ್ಷಣದಲ್ಲಿ ಆ ವ್ಯಕ್ತಿಗಾದ ಆನಂದವನ್ನು ಪದಗಳಲ್ಲಿ ಬಣ್ಣಿಸಲು ಸಾಧ್ಯವಿಲ್ಲ. ಕೂಡಲೇ ಆ ವ್ಯಕ್ತಿಯು ನಿಧಾನವಾಗಿ ನೋವಿನಿಂದ ನರಳುತ್ತಲೇ ಹಳೆಯ ಬಟ್ಟೆಯ ತುಂಡಿನಿಂದ ಸುತ್ತಿದ್ದ ಗಂಟೊಂದನ್ನು ಹೊರತೆಗಿತಾನಂತೆ. ಆ ಬಟ್ಟೆಯ ಗಂಟಿನ ಒಳಗೆ ಇರಿಸಿದ್ದ ಒಂದು ಸಣ್ಣ ಕಾಗದದ ಚೂರಿನೊಳಗೆ ಎರಡು ಮೂರು ಕಲ್ಲು ಸಕ್ಕರೆಯ ತುಂಡುಗಳಿರ್ತವಂತೆ. ನಡುಗುವ ಕೈಗಳಿಂದ ಅತೀವ ಭಕ್ತಿಯೊಂದಿಗೆ ಆ ವ್ಯಕ್ತಿಯು ಕಲ್ಲು ಸಕ್ಕರೆಯ ತುಂಡುಗಳನ್ನು ಬಾಬಾ ಅವರಿಗೆ ನೀಡ್ತಾನಂತೆ. ಆ ವ್ಯಕ್ತಿಯಿಂದ ಕಲ್ಲು ಸಕ್ಕರೆಯನ್ನು ಸ್ವೀಕರಿಸುತ್ತಿದ್ದಂತೆಯೇ ಬಾಬಾ ಅದನ್ನು ಗಬಗಬನೆ ತಿಂದು ಬಿಡ್ತಾರಂತೆ. ನಂತರ ಬಾಬಾ ಆ ವ್ಯಕ್ತಿಯ ತಲೆಯ ಮೇಲೆ ತಮ್ಮ ಹಸ್ತವನ್ನಿರಿಸಿ ಅನುಗ್ರಹಿಸಿ ಉದಿಯನ್ನು ನೀಡಿ, ನಿನಗೆ ಎಲ್ಲವೂ ಶುಭವಾಗುತ್ತದೆ, ಹೋಗು, ನಾನಿದ್ದೇನೆ, ನನ್ನ ಆಶೀರ್ವಾದ ನನ್ನ ಆಶೀರ್ವಾದದ ಬಲ ನಿನ್ನ ಜೊತೆ ಇದೆ ಅಂತ ಹೇಳಿ ಅವನಿಗೆ ಹೊರಡಲು ಅನುಮತಿಯನ್ನು ನೀಡ್ತಾನಂತೆ. ಅಂತೆಯೇ ಆ ವ್ಯಕ್ತಿಯು ನಿಧಾನವಾಗಿ ಎದ್ದು ಅತ್ಯಂತ ಸಂತೋಷಭರಿತನಾಗಿ, ಬಾಬಾರವರೇ ಆಶೀರ್ವಾದ ಮಾಡಿದಾರಂದರೆ ಅವನಿಗೆ ಸಂತೋಷ ಆಗದೇ ಇರತ್ತಾ ಸ್ನೇಹಿತರೆ? ಹಾಗಾಗಿ ಅಷ್ಟೊಂದು ದೃಢವಾದ ವಿಶ್ವಾಸ ನಂಬಿಕೆಯಿಂದ ದ್ವಾರಕಾಮಾಯಿಂದ ಹೊರಟು ಹೋಗ್ತಾನಂತೆ. ಸಂಪೂರ್ಣ ಘಟನೆಯನ್ನು ಕುತೂಹಲದಿಂದ ತಮ್ಮ ಕಣ್ಣಾರೆ ವೀಕ್ಷಿಸಿದ ಬಾಬಾ ಸಾಹೇಬ್ ತರ್ಕಡ್ ಅವರು ಬಾಬಾರವರ ಸಹಾನುಭೂತಿ ಮತ್ತು ಪ್ರೀತಿಯನ್ನು ಕಂಡು ಮೂಕ ವಿಸ್ಮಿತರಾಗ್ತಾರೆ. ಅವರ ಹೃದಯ ತುಂಬಿ ಬಂದು ಅದನ್ನು ತಡೆ ಹಿಡಿದುಕೊಳ್ಳಲಾಗದೆ ಅವರು ಗಳಗಳನೆ ಅತ್ತು ಬಿಡ್ತಾರಂತೆ. ಆ ಸಂದರ್ಭದಲ್ಲಿ ಆಧಾರ ಸಾಯಿ ಲೀಲಾ ಪತ್ರಿಕೆ ಸಂಖ್ಯೆ ಒಂದು ಎರಡು, ವರ್ಷ ಎಂಟು ಒಂದು ಸಾವಿರದ ಒಂಬೈನೂರ ಮೂವತ್ತು. ಅಂದರೆ ಸ್ನೇಹಿತರೆ, ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋ ವಿಚಾರ ಒಂದು, ಗುರುವಿನ ಮಹಿಮೆ, ಕರುಣೆ, ದಯೆ, ಪ್ರೇಮ ಅಪಾರ ಅಂತಾನೆ. ಅವರು ಎಂತಹ ಪರಿಸ್ಥಿತಿಯಲ್ಲೇ ನಾವಿರಲಿ, ನಮ್ಮ ಮೈ ಹುಳುಗಳಿಂದ ತುಂಬಿ ಕೊಳೆತು ನಾರ್ತಾ ಇದ್ರೂ ಕೂಡ ನಾವು ಬಾಬಾರವರಲ್ಲಿ ಶರಣಾದರೆ ಖಂಡಿತವಾಗಿಯೂ ಅವರು ನಮ್ಮನ್ನು ಸ್ಪರ್ಶ ಮಾಡಿ ತಮ್ಮ ಪ್ರೀತಿಯನ್ನು ಕೊಟ್ಟು ದಯೆಯಿಂದ ಕರುಣೆಯಿಂದ ನಮ್ಮನ್ನು ಸಲಹುತ್ತಾರೆ, ಕಾಪಾಡ್ತಾರೆ ಸ್ನೇಹಿತರೆ. ಮನುಷ್ಯರಾದರೂ ಕೂಡ ಒಂದು ಹೆಜ್ಜೆ ಹಿಂದೆ ಸರಿತಾರೆ ನಮ್ಗೆ ಯಾವುದೋ ರೀತಿ ಕಾಯಿಲೆ ಬಂದಾಗ, ಯಾಕಂದರೆ ನಮಗೆಲ್ಲ ಆ ಕಾಯಿಲೆ ಹತ್ಬಿಡುತ್ತೋ ಅಂತೇಳಿ. ಆದರೆ ಬಾಬಾ ಆ ರೀತಿ ಯಾವತ್ತೂ ಮಾಡ್ತಿರ್ಲಿಲ್ಲ. ಅವರ ಬಳಿಗೆ ಹೋದ ಪ್ರತಿಯೊಬ್ಬರನ್ನು ಸಮಾಧಾನ ಚಿತ್ತದಿಂದ ಬರಮಾಡ್ಕೊಳ್ತಿದ್ರು. ಹಾಗೆ ಅವರ ಸೇವೆಯನ್ನು ಸ್ವತಃ ನಿಂತು ಮಾಡ್ತಾಯಿದ್ರು ಸ್ನೇಹಿತರೆ. ಅಂದರೆ ಅವರು ಉದಾಹರಣೆಯಾಗಿದ್ದರು ಈ ಕಲಿಯುಗದ ಜನರಿಗೆ. ಮನುಷ್ಯರು ಕೂಡ ಒಂದೊಮ್ಮೆ ಕೆಲವರನ್ನ ಮುಟ್ಲಿಕ್ಕೆ ಹೇಸಿಗೆ ಪಡ್ಕೊಳ್ತೀವಲ್ವ, ಆದರೆ ಬಾಬಾ ಅದನ್ನು ಒಂದು ಉದಾಹರಣೆಯಾಗಿ ಕೊಟ್ಟೋದ್ರು ಜನರಿಗೆ. ಅಂದರೆ ಹೇಸಿಗೆ ಅನ್ನೋದು ಮನುಷ್ಯನ ಮನಸ್ಸಲ್ಲಿರುತ್ತೆ. ಹಾಗಾಗಿ ಅಂತಹ ಹೇಸಿಗೆಯ ಸ್ವಭಾವವನ್ನು ತೊರಿಬೇಕು, ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ನಾವು ಸೇವೆಯನ್ನು ಸಮರ್ಪಣೆ ಮಾಡಬೇಕು. ಅದಕ್ಕೆ ಪ್ರತಿಯಾಗಿ ನಮ್ಮ ಪ್ರಾಮಾಣಿಕ ಪ್ರಯತ್ನ ಹಾಗೆ ಶ್ರದ್ಧೆ ಹಾಗೆ ನಾವು ಮಾಡುವ ಪ್ರಾರ್ಥನೆ ಎಲ್ಲವೂ ಸೇರಿದರೆ ಫಲ ಖಂಡಿತವಾಗಿ ಸಿಗತ್ತೆ. ಹಾಗಾಗಿ ಈ ರೀತಿಯಾಗಿ ಬಾಬಾ ಸರಳವಾದ ಉದಾಹರಣೆಗಳನ್ನು ಕೊಡ್ತಾನೆ ಇರ್ತಿದ್ರು ಸ್ನೇಹಿತರೆ. ಸಾಯುವ ಸ್ಥಿತಿಯಲ್ಲಿದ್ದೀವಿ, ಕೊನೆ ಹಂತ, ಇನ್ಯಾವುದೇ ರೀತಿಯಲ್ಲೂ ನಮಗೆ ಉಳಿಯುವ ಅವಕಾಶ ಇಲ್ಲ ಅಂದಾಗ ಕೂಡ ಬಾಬಾನ ಪಾದಗಳಿಗೆ ಶರಣಾದರೆ ಖಂಡಿತ ನಿಮ್ಮ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನಿಮ್ಮ ಪ್ರಾಮಾಣಿಕ ಶ್ರದ್ಧೆಗೆ, ಪ್ರಾರ್ಥನೆಗೆ ಬಾಬಾ ಫಲ ಕೊಟ್ಟೇ ಕೊಡ್ತಾರೆ, ನಿಮ್ಮನ್ನು ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ. ನಂಬಿಕೆ ಇಟ್ಟು ಶ್ರದ್ಧೆಯಿಂದ ಬಾಬಾನಲ್ಲಿ ಶರಣಾಗ್ರಿ, ನಿಮ್ಮ ಇಚ್ಛೆಗಳೆಲ್ಲವನ್ನ ಹೇಳ್ಕೊಡ್ರಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಸಮಸ್ಯೆಗಳು ಜೀವನದಲ್ಲಿ ಬರ್ತಾನೆ ಇರ್ತವೆ, ಹಾಗೆ ಅವು ಎಂದಿಗೂ ನಿಂತ ನೀರಾಗಿ ನಿಲ್ಲೋದಿಲ್ಲ. ಆದರೆ ನಮ್ಮಲ್ಲಿ ಅದನ್ನು ಗೆಲ್ಲುವ ದೃಢತೆ ಇರಬೇಕಷ್ಟೇ. ಹಾಗೆ ನಂಬಿಕೆಯೊಂದಿಗೆ ನಮ್ಮ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು, ಹಾಗೂ ಹಾಗೆ ಗುರುವಿನಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ಯಾಚಿಸಬೇಕು, ಹಾಗೆ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಸಾಗಬೇಕು. ಇದರಿಂದ ಈ ರೀತಿಯಾದ ನಾವು ನೀತಿ ನೀತಿಯಿಂದ ಒಡಗೂಡಿದ ಕರ್ಮಗಳನ್ನು ಮಾಡ್ತಾ ಹೋದಾಗ ಆ ಕರ್ಮಗಳಿಗೆ ತಕ್ಕ ಫಲ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಸ್ನೇಹಿತರೆ, ಕೆಲವರು ಹೇಳ್ತಾ ಇದ್ದೀರಾ, ಬಾಬಾ ನಾನು ನಿಮ್ಮನ್ನು ತುಂಬ ಪೂಜಿಸ್ತಾ ಇದ್ದೀನಿ, ಆರಾಧಿಸ್ತಾ ಇದ್ದೀನಿ, ಕೆಲವು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದೀರಾ. ಖಂಡಿತ ಸಿಗುತ್ತೆ. ಕೆಲವರಿಗೆ ಈಗಾಗಲೇ ಪರಿಹಾರ ಸಿಕ್ಕಿದೆ, ಅವರು ಕೂಡ ತುಂಬ ಖುಷಿಯಾಗಿದ್ದಾರೆ, ಹಾಗೆ ದೃಢವಾದ ವಿಶ್ವಾಸದೊಂದಿಗೆ ಸಾಕ್ತಾ ಇದ್ದಾರೆ. ನಿಮಗೂ ಕೂಡ ಬಾಬಾರವರ ಆಶೀರ್ವಾದ ಇದೆ ಸ್ನೇಹಿತರೆ. ಒಂದು ಸಮಸ್ಯೆಗಳ ಪ್ರಾರಬ್ಧ ಕರ್ಮವೇ ಆ ರೀತಿ ಇರುತ್ತೆ, ಹಾಗಾಗಿ ಸ್ವಲ್ಪ ತಡ ಆಗತ್ತೆ ನಿಜ. ಆದರೆ ಬಾಬಾ ಅದ್ಭುತವಾದದ್ದನ್ನು ನಿಮ್ಮ ಜೀವನಕ್ಕೆ ಕೊಟ್ಟೇ ಕೊಡ್ತಾರೆ. ಆ ನಂಬಿಕೆ ವಿಶ್ವಾಸವಿಟ್ಟು ಬಾಬಾನಲ್ಲಿ ಪೂರ್ಣವಾಗಿ ಶರಣಾಗ್ರಿ. ಖಂಡಿತವಾಗಿ ಆ ಗುರುವು ನಿಮ್ಮ ಕೈಯನ್ನು ಎಂದಿಗೂ ಬಿಡೋದಿಲ್ಲ ಸ್ನೇಹಿತರೆ. ಗುರು ಕರುಣಾಮಯ, ದಯಾಮಯ, ಪ್ರೇಮಮಯ ಆಗಿದ್ದಾರೆ. ಹಾಗಾಗಿ ಅವರು ಎಂತಹ ಸ್ಥಿತಿಯಲ್ಲೂ ಕೂಡ ಎಂದಿಗೂ ಅವರನ್ನು ನಂಬಿದ ಭಕ್ತರನ್ನ, ಮಕ್ಕಳನ್ನ ಕೈ ಬಿಟ್ಟಿದ್ದ ಉದಾಹರಣೆಗಳೇ ಇಲ್ಲ. ಹಾಗಾಗಿಯೇ ಶಿರಡಿಯ ತುಂಬ ಜನ ಜುಂಗಳಿ ಇಂದಿಗೂ ಇರೋದು. ಹಾಗಾಗಿ ಅವರ ಭರವಸೆಗಳು ಈಡೇರ್ತಾ ಇರೋದ್ರಿಂದನೇ ತಾನೇ ಅಲ್ಲಿಗೆ ಜನ ಹೋಗ್ತಾ ಇರೋದು. ಈ ಬೆಲ್ಲ ಇದ್ದ ಕಡೆ ತಾನೇ ಇರುವೆ ಹೋಗೋದು. ಹಾಗೆ ಸ್ನೇಹಿತರೆ, ಅಲ್ಲಿ ಸಿಹಿ ಇದೆ, ಹಾಗಾಗಿ ಜನ ನಮಗೆ ಸಿಹಿ ಸಿಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡೇ ಅಲ್ಲಿಗೆ ಹೋಗ್ತಾರೆ. ಅಂದರೆ ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳು ಈಡೇರೋದ್ರಲ್ಲಿ ಸಂದೇಹ ಪಡಬೇಡ್ರಿ. ಖಂಡಿತವಾಗಿಯೂ ನೀವು ಬಾಬಾನಲ್ಲಿ ಸಂದೇಹ ಪಟ್ಟರೆ ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳು ಇರುವಲ್ಲಿ ಸ್ವಲ್ಪ ತಡವಾಗ್ತಾನೇ ಹೋಗುತ್ತೆ. ಯಾಕಂದರೆ ಬಾಬಾ ನಿಮ್ಮಲ್ಲಿ ಬಲವಾದ ನಂಬಿಕೆಯನ್ನು ಮೂಡಿಸುವ ಬಲವಾದ ನಂಬಿಕೆಯನ್ನು ಮೂಡಿಸುವವರೆಗೂ ಪರೀಕ್ಷೆಗಳನ್ನು ಮಾಡ್ತಾನೆ ಇರ್ತಾರೆ. ಹಾಗಾಗಿ ಮೊದಲನೇ ಸರಿನೇ ನೀವು ಬಾಬಾರವರಲ್ಲಿ ಶರಣಾಗ್ತಾ ಇದ್ದೀರಾ, ಪರಿಪೂರ್ಣವಾಗಿ ಶರಣಾಗ್ಬಿಡ್ರಿ. ಅದು ಬಿಟ್ಟು ಆ ಕಡೆ ಈ ಕಡೆ ಅಂತ ಹೇಳಿ ಚಂಚಲ ಮನಸ್ಥಿತಿಯೊಂದಿಗೆ ಅವರಲ್ಲಿ ಶರಣಾಗ್ಬಿಡ್ರಿ. ಹಾಗಾಗಿ ಗುರುವಿನಲ್ಲಿ ನೀವು ಯಾವುದೋ ಒಂದು ಇಚ್ಛೆಯನ್ನಿಟ್ಟು ಪರಿಪೂರ್ಣವಾಗಿ ಶರಣಾಗಿದ್ದೀರಿ ಅಂದರೆ ಖಂಡಿತವಾಗಿಯೂ ಆ ವಿಶ್ವಾಸವನ್ನು ಅಲ್ಲೇ ಇಡ್ರಿ, ಅದನ್ನು ಅಲ್ಲೇ ನೆಲೆಗೊಳಿಸ್ರಿ. ಖಂಡಿತವಾಗಿಯೂ ಬಾಬಾ ಆ ಇಚ್ಛೆಯನ್ನು ಈಡೇರಿಸ್ತಾರೆ. ಗುರುವು ತನ್ನ ಜೀವಮಾನದ ಜನ್ಮ ಜನ್ಮಗಳ ತಪಶಕ್ತಿಯನ್ನು ಧಾರೆ ಎರೆದು ತನ್ನನ್ನು ನಂಬಿದ ಭಕ್ತರನ್ನ, ಮಕ್ಕಳನ್ನು ರಕ್ಷಿಸ್ತಾರೆ ಸ್ನೇಹಿತರೆ. ಇದು ಸತ್ಯ. ಹರ ಮುನಿದರು ಗುರು ಮುನಿಯ. ನಾವು ದಿನನಿತ್ಯ ಪೂಜಿಸುವ ದೇವರಾದರೂ ಕೂಡ ಒಂದೊಮ್ಮೆ ನಮ್ಮ ಬಗ್ಗೆ ಸಿಟ್ಟು ಮಾಡ್ಕೊಳ್ಬೋದು, ಇವತ್ತು ಯಾಕೆ ಪೂಜೆ ಮಾಡಿಲ್ಲ, ನೈವೇದ್ಯ ಕೊಟ್ಟಿಲ್ಲ ಅಂತ ಹೇಳಿ. ಆದರೆ ಗುರುವು ಆ ರೀತಿಯಲ್ಲ. ಗುರುವು ಕರುಣಾಮಯ, ದಯಾಮಯ, ಪ್ರೇಮಮಯ ಆಗಿದ್ದಾರೆ. ಅವರು ತನ್ನ ಮಕ್ಕಳ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಾರೆ, ಹಾಗೆ ಸ್ಪಂದಿಸ್ತಾರೆ. ಎಲ್ಲ ರೀತಿಯಲ್ಲೂ ನಾನು ನಿನ್ನ ಜೊತೆಗಿದ್ದೀನಿ ಅಂತ ಹೇಳಿ ಅನುಭವ ಅನುಭೂತಿಗಳನ್ನು ಕೊಡುವುದರ ಮೂಲಕ ಸ್ಪಂದಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಚಿಂತೆಯಿಂದ ಇರಿ, ಖಂಡಿತವಾಗಿಯೂ ಬಾಬಾ ಒಳ್ಳೇದು ಮಾಡೇ ಮಾಡ್ತಾರೆ. ಹಾಗೆ ಸಚ್ಚರಿತ್ರೆಯ ಸಪ್ತಾಹವನ್ನು ಮಾಡಿರಿ, ದೀಪಗಳ ಆರಾಧನೆಯನ್ನು ಮಾಡಿರಿ, ಹಾಗೆ ಅವರ ನಾಮಸ್ಮರಣೆಯನ್ನು ಅನವರತ ನುಡಿತಾನೇ ಇರ್ರಿ.
ನೀವು ಎಲ್ಲಿಗೆ ಹೊರಡುವ ಮುನ್ನ ಅವರನ್ನು ಸ್ಮರಿಸಿ ಹೊರಡ್ರಿ. ಹಾಗೆ ನಿಮಗೆಲ್ಲೇ ಸಹಾಯ ಬೇಕಾದಂತಹ ಸ್ಥಿತಿ, ಎಲ್ಲೇ ನಿಮಗೆ ಸಹಾಯ ಬೇಕಾದಂಥ ಸಮಯ ಬಂದಾಗ ಅವರನ್ನು ಸ್ಮರಿಸ್ರಿ, ಅವರನ್ನು ನೆನೆಸ್ಕೊಳ್ರಿ, ಬಂದು ನನಗೆ ಸಹಾಯ ಮಾಡಿರಿ ಬಾಬಾ ಅಂತೇಳಿ ಪ್ರಾರ್ಥಿಸ್ಕೊಳ್ರಿ. ಖಂಡಿತ ಬಾಬಾ ಬಂದೇ ಬರ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.